ಈ ಪದವಿ ಈ ಹುಲಿ ಬೇಟೆ ಕಲ್ಲು ಇದಷ್ಟೇ.
ಇದು ಬೇಟೆಕಲ್ಲು ಅಂದರೆ
ಹುಲಿ ಮೇಲೆ ಹುಲಿನ ಸಾಯಿಸಿರೋದು. ಹುಲಿಗಳು ಉಪ್ಟೆಲ್ಲ ಕೊಡ್ತಿರ್ತಾವಲ್ಲ ದನ ಕರು.
ಹ್ಞೂ ನೆಲಗುದಿಗೆ ಅಂತ.
ಹಾಂ
ಇದರಿಂದನೇ ನಮ್ಗೆ ನೆನೆಗುದಿಗೆ ಆಗಿರೋದು, ನೆನೆಗುದಿಗೆ ನೆಲಗುದಿಗೆ ಆಗಿರೋದು.
ಹಾಂ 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 ತಿವ್ ಸಾಯಿಸಿದ್ದಾರೆ ಅವನು ವೀರನಿಗೆ ಇಲ್ಲ, ಅವನು ಸತ್ತೋಗಿರ್ತ.
ಇತಿಹಾಸ ಯಾರು ಹೇಳ್ತಾ ಇದ್ರು. ಹ್ಞೂ ಆ ಯಮ್ಮ ವೀರ ಮಹಿಳೆ ಇದು, ವೀರ ಮಹಿಳೆ ಕಲ್ಲಿದು.
ಹಾಂ
ಆ ಯಮ್ಮ ಇವತ್ತು ರಾತ್ರಿ ಹೊತ್ತು ಅವಾಗ ಹುಲಾಕು ಇದು ಕಟ್ಕೊಟ್ಟವ್ರು ಮಾಡೋರಲ್ಲ, ಇಲ್ಲಿ ಹನ್ನೆರಡು ಗಂಟೆಗೆ ಒಂಥರ ಇದು ನಾದ ಬರ್ತದಂತೆ.
ಹಾಂ ಅದೇ ರಾಹು ಸಂಚಾರ ಅಂತಾರೆ ನಮ್ಮ ಕಡೆ.
ಮ್ಯೂಸಿಕ್ ಮ್ಯೂಸಿಕ್
ಹುಲಿಯನ್ನು ಕೊಂದಿರುವಂಥ ದೃಶ್ಯಾವಳಿಯನ್ನು ಶಿಲ್ಪದಲ್ಲಿ ಕೆತ್ತಾಕಿದ್ದಾರೆ. ಹಿಂದಿನ ಕಾಲದಲ್ಲಿ ಈ ಕಾಡು ಜ ಯಥೇಚ್ಛವಾಗಿದ್ದರಿಂದ ಈ ಕಾಡು ಮೃಗಗಳು ಹಳ್ಳಿಗಳಿಗೆ ಮನೆ ಹತ್ರ ಬಂದು ಹಿಂಸೆ ಕೊಡೋದು, ಜನಗಳನ್ನ ತಿಂದಾಕೋದು, ಈ ಥರ ಎಲ್ಲ ಮಾಡ್ತಾ ಇದ್ದಾಗ ಆ ಕಾಲದ ಒಬ್ಬ ವೀರ ಆ ಹುಲಿಯನ್ನು ಕೊಂದು ಇದು ಮಾಡಿದ್ದಾನೆ. ಅವನು ಸತ್ತೋಗಿದ್ದಾನೆ. ಇಲ್ಲಿ ಸ್ವರ್ಗಾರೋಹಣ ಇದೆ, ಅವನು ಸ್ವರ್ಗಕ್ಕೆ ತೊಗೊಂಡೋಗಿದ್ದಾರೆ. ಈ ಚಿತ್ರಣವನ್ನು ಇಲ್ಲಿ ಕೆತ್ತಿದ್ದಾರೆ. ಇದೇ ಅವರು
ನೆಲಗುದಿಗೆ.
ನೆಲಗುದಿಗೆ. ಸ್ಥಳೀಯರು ಏನು ಹೇಳ್ತಾರೆ?
ಇದು ಮಹಿಳಾ ವೀರಗಲ್ಲು,
ಇಲ್ಲ ಇಲ್ಲ, ವೀರನೇ
ಮಹಿಳಾ ವೀರಗಲ್ಲು, ಮಹಿಳೆ.
ಮುಡಿ ಮುಡಿ ಇಲ್ಲ, ಮುಡಿ ಕಟ್ತಾರೆ.
ಹ್ಞೂ ಕಟ್ತಾರೆ. ಹ್ಞೂ
ನಾನು ಬೇರೆ ಬೇರೆಯವ್ರ ಜೊತೆ ಹೋಗ್ತೀನಿ.
ಹ್ಞೂ
ಇದು ವೀರನೇ ಅವನು, ವೀರನ.
ಹ್ಞೂ
ನಮ್ಮ ದೇವನಹಳ್ಳಿಲಿ ಒಂದಿದೆ, ಅರದೇಶನಹಳ್ಳಿ ಹತ್ರ.
ಹ್ಞೂ
ಅದು ಉಲ್ಟಾ ಸೀದಾ ಕೆತ್ತಿದ್ದಾರೆ, ಹಿಂದೆಗಡೆಗೂ ಕೆತ್ಬಿಟ್ಟಿದ್ದಾರೆ, ಅದನ್ನು ಉಲ್ಟಾ ಹಾಕ್ಬಿಟ್ಟಿದ್ದಾರೆ.
ಹ್ಞೂ
ಇದು ಹುಲಿ ಚಿತ್ರ. ಇದು ವೀರ ಮಹಿಳೆ ಅಲ್ಲ, ಇದು ಮುಡಿ ಕಟ್ತಾರೆ ಹಂಡ್ರೆಡ್ ಪರ್ಸೆಂಟ್. ಬೇಕಾದ್ರೆ ವಿಚಾರಿಸಿ ಹೇಳೋಣ.
ಹಾಂ ಸರಿ, ಬರ್ರಿ ಹಂಗೆ ಇನ್ನೊಂದು. ಗುರುಗಳೇ.
ಇದು ಹುಲಿ ಬೇಟೆ ವೀರಗಲ್ಲು.
ಹಾಂ,
ಒಬ್ಬ ವೀರ ತನ್ನ ಗ್ರಾಮದಲ್ಲಿ ಜನಗಳ ಮೇಲೋ ಪ್ರಾಣಿಗಳ ಮೇಲೋ ಹುಲಿ ಬೇಟೆ ಆಡ್ತಾ ಇರಬೇಕಾದ್ರೆ ಅದಕ್ಕೋಸ್ಕರ ಅದ್ರ ಮೇಲೆ ಸಾಯಿಸಿದ್ದಾನೆ.
ಇನ್ನೂ ಒಂದು ಇಪ್ಪತ್ತು ನಿಮಿಷ ಲೇಟ್ ಆಗ್ತದೆ. ಹೊಸ ಬಟ್ಟೆದ ಹಳೇದ
ಇದನ್ನು ಹುಲಿ ಬೇಟೆ ವೀರಗಲ್ಲು ಅಂತ ಹೇಳಿ ಕರೀತಾರೆ. ಇದು ಸುಮಾರು ನಾಲ್ಕಡಿ ಅಗಲ, ನಾಲ್ಕಡಿ ಉದ್ದ ಎತ್ತರ ಇದೆ.
ಕೆಳಕ್ಕೆ ಕೆಳಗಡೆ ಬಿಟ್ಟು
ಇದೊಂದು ಐತಿಹಾಸಿಕ ದಾಖಲೆ ಇದು. ಇದನ್ನು ಸಂರಕ್ಷಣೆ ಮಾಡಬೇಕು, ಇದನ್ನು ಹಾಳಾಗ್ದಂಗೆ ನೋಡ್ಕೊಬೇಕು.
ಡೋರೇನು ಹಾಕ್ಬೇಡ ಬಿಡು, ಹಂಗೆ ಬಿಟ್ಬಿಡ, ಏನು ಏನಾಗಲ್ಲ.